ಕನ್ನಡ ರಂಗಭೂಮಿಗೆ ಒಬ್ಬ ಒಳ್ಳೆ ಬಾಲನಟ ಸಿಕ್ಕಿದ್ದಾನೆ.
ಗೋಕುಲ ಸಹೃದಯ ನಟಿಸಿರುವ ಪಂಚಗವ್ಯ ನಾಟಕವನ್ನ
ಪಂಚಗವ್ಯ ನಾಟಕವನ್ನ ನಾನು ನೋಡಿದೆ.
ಈಗ ತಾನೇ ಪಂಚಗವ್ಯ ನಾಟಕ ನೋಡಿದ್ವಿ.
ನಾಟಕ ನೋಡಿದೆ, ತುಂಬಾ ಚೆನ್ನಾಗಿತ್ತು ನಾಟಕ.
ಬಹಳ ಒಂದು ಕ್ರಿಯಾಶೀಲವಾಗಿದೆ ಮತ್ತೆ ಒಂದು ಎಲ್ಲ ವಿಚಾರದಲ್ಲೂ ಕೂಡ ತುಂಬಾ ಅತ್ಯುತ್ತಮವಾದ ಒಂದು ಅಭಿನಯ.
ನಾಟಕ ಅಭಿನಯ ಮತ್ತೆ ನಿರ್ದೇಶನ ಎರಡೂ ತುಂಬಾ ಅದ್ಭುತವಾಗಿತ್ತು.
ಉತ್ತಮವಾದಂತಹ ಅಭಿನಯ.
Nice to see him.
ಮೈಸೂರಿನಲ್ಲಿ ಒಂದು ಒಳ್ಳೆ ಪ್ರಯೋಗ.
ಮೈಸೂರಿನಲ್ಲಿ ಬಹಳ ಅದ್ಭುತವಾಗಿ ಪ್ರದರ್ಶನ ಕಾಣ್ತು. ನಿಜವಾಗೂ ನಾವು ಆ ಬಾಲಕನ ನಟನೆಯಲ್ಲಿ ತುಂಬ ಅದ್ಭುತವಾದ ಇದು ರಸಗಳೇ ತುಂಬಿತ್ತು. ಅವನ ನಟನೆ, ಅವನ ಹಾವಭಾವಗಳು, ಅವನು ಮಾತಾಡುವ ರೀತಿ, ಅವನು ವೇದಿಕೆಯನ್ನು ಬಳಸಿಕೊಂಡು ಅವನ ಬಾಡಿ ಲ್ಯಾಂಗ್ವೇಜು ಮತ್ತು ಅವನು ಮಾತಾಡುವ ಏರಿಳಿತಗಳು ಮತ್ತು ಪೌರಾಣಿಕ ನಾಟಕವನ್ನು ಹೇಗೆ ಮಾತಾಡುವಂಥ ಒಬ್ಬ ಬಾಲಕ ಬಹಳ ಅದ್ಭುತವಾಗಿ ಪಂಚಗವ್ಯ ನಾಟಕವನ್ನು ಸುಮಾರು 1 ಗಂಟೆ 20 ನಿಮಿಷಗಳ ಕಾಲ ಪಾತ್ರದಿಂದ ಪಾತ್ರ, ಪಾತ್ರದಿಂದ ಪಾತ್ರಕ್ಕೆ ತುಂಬ ಅದ್ಭುತವಾಗಿ 5 ಪಾತ್ರಗಳನ್ನು ಬಹಳ ವಿಶೇಷವಾಗಿ ವಿಶಿಷ್ಟವಾಗಿ ಮಾಡಿದ್ದಾನೆ. ನಿಜ.
ಇಲ್ಲಿ ಧಾರ್ಮಿಕವಾಗಿ ಇದ್ರೂ ಕೂಡ ಇಲ್ಲಿ ಎದ್ದು ಕಾಣ್ತಾ ಇರೋದು ಅವನ ಅಭಿನಯ ಶೈಲಿ ಇದೆಯಲ್ಲ, ಬೇರೆ ಬೇರೆ ಪಾತ್ರಗಳನ್ನೆಲ್ಲ ಬದಲಾಗ್ತಾನಲ್ಲ ಅವನು. ಹಿರಣ್ಯಕಶಿಪುವಿಂದ ಕೊನೆಗೆ ಆದಿಶಂಕರ್ನವರೆಗೂ.
ಮೊದಲಿಗೆ ಖುಷಿ ಆಯ್ತು, ಮನಸ್ಸು ತುಂಬಿ ಒಂಥರ ಇಡೀ ನಾಟಕ ಯಾವ ಆತಂಕವೂ ಟೆನ್ಷನ್ ಇಲ್ಲದೆ ನಿರಾಳವಾಗಿ ಮನಸ್ಸು ಹಗುರವಾಯಿತು. 5 ಪಾತ್ರಗಳನ್ನ ವಿಭಿನ್ನವಾಗಿ, ಅದು ಪೌರಾಣಿಕ ಪಾತ್ರಗಳನ್ನ ಬೇರೆ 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 ಭಾವಗಳಲ್ಲಿ, ಬೇರೆ ಬೇರೆ ರಸಗಳಲ್ಲಿ ವ್ಯಕ್ತಪಡಿಸಿದೆಯಲ್ಲ, ಅತ್ಯಂತ ಖುಷಿಯ ವಿಚಾರ. ಅದಕ್ಕೆ ಪೂರಕವಾಗಿ ಬೆಳಕು, ಸೆಟ್ಟು ಅಂದ್ರೆ ರಂಗಸಜ್ಜಿಕೆ, ಜೊತೆಗೆ ಸಂಗೀತ, ಇವೆಲ್ಲ ಮಿಶ್ರಣದೊಟ್ಟಿಗೆ ನಮ್ಮ ಪೌರಾಣಿಕ ಪಾತ್ರಗಳ ಒಡನಾಟದೊಟ್ಟಿಗೆ ಒಂದು ಸಮಾಜವನ್ನ ಎಚ್ಚರಿಸುವ ಒಂದು ಸಂದೇಶವನ್ನು ಕೂಡ ಕೊಟ್ಟರು ಅಂದ್ರೆ ತಪ್ಪಾಗ್ಲಾರ್ದು.
ಇನ್ನು ಅವನಿಗೆ SSLC ಓದ್ತಾ ಇದ್ದಾನೆ. ಇನ್ನು ಮುಂದಕ್ಕೆ ಅವನು ಮಾಡಬೇಕಾದ ಕೆಲಸ ಏನಂದ್ರೆ, ಇದನ್ನೇ ಮುಂದುವರಿಸಿದ ಸ್ಟೇಜ್ ಸೈನ್ಸ್ಗಳನ್ನ, ಸ್ಟೇಜ್ ಪ್ರಾಪರ್ಟಿ ಬಳಸೋದು ಎಲ್ಲವನ್ನು ಕಲಿತು ಒಂದು ಒಳ್ಳೆಯ ನಾಟಕ, ಆಧುನಿಕ ರಂಗಭೂಮಿಗೆ ಸಂಬಂಧಪಟ್ಟಂತೆ, ಸಾಮಾಜಿಕ ಚಿಂತನೆಗೆ ಸಂಬಂಧಪಟ್ಟಂತೆ ಈ ನಾಟಕವನ್ನು ನಾವು ಮಾಡ್ತಾ ಹೋದ್ರೆ ಒಂದು ಬಾಲ ಪ್ರತಿಭೆ ಬರುತ್ತೆ. ಬಾಲ ಪ್ರತಿಭೆಯಿಂದ ಸಾಮಾಜಿಕ ಚಿಂತನೆ ನಾಟಕ ಬಂದುಬಿಟ್ರೆ ಜನ ಪ್ರೇಕ್ಷಕರನ್ನು ನೋಡಿ ಮುಗ್ಧರಾಗ್ತಾರೆ. ಯಾಕಂದ್ರೆ ಇಂಥ ಒಂದು ಸಣ್ಣ ವಯಸ್ಸಲ್ಲಿ ಇಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ಅಂತ. ಯಾಕಂದ್ರೆ ಈ ಅನುಭವ ಇದೆ. ಈ ಅನುಭವದಿಂದ ಇನ್ನು ಮುಂದಕ್ಕೆ, ಯಾಕಂದ್ರೆ ಒನ್ ಮ್ಯಾನ್ ಶೋ ಯಾವತ್ತೂ ಇರುತ್ತೆ. ಒನ್ ಮ್ಯಾನ್ ಶೋದಲ್ಲಿ ಸಹ ಈಗ ಹೊಸತಾಗಿ ಬಂದಿದೆ ಒನ್ ಮ್ಯಾನ್ ಶೋ. ಈ ಒನ್ ಮ್ಯಾನ್ ಶೋದಲ್ಲಿ ಸಹ ಹೊಸದಾಗಿ ಮಾಡಬೇಕಾಗುತ್ತೆ, ಎಕ್ಸ್ಪೆರಿಮೆಂಟ್ ಮಾಡಬೇಕಾಗುತ್ತೆ. ಆ ಎಕ್ಸ್ಪೆರಿಮೆಂಟ್ ಈ ಹುಡುಗರಿಂದ ಸಾಧ್ಯತೆ. ಅದನ್ನು ಮಾಡಿದರೆ ಇನ್ನು ಒಳ್ಳೆಯ ನಟನಾಗ್ಬೋದು, ಮುಂದಕ್ಕೆ ಒಂದು ಒಳ್ಳೆಯ ಸಾಮಾಜಿಕ ಚಿಂತನೆಯ ಒಂದು ಸಮೂಹವನ್ನು ಕಟ್ಟಿ ಜನಗಳಿಗೆ ಏನು ಹೇಳಬೇಕೆಂಬಂತ ಒಂದು ವಿಷಯ ಅವನಲ್ಲಿದೆ. ಅದು ಈಗಲೇ ಮೂಡ್ತಾ ಇದೆ.
ಬಹಳ ಚೆನ್ನಾಗಿ ಮೂಡಿಬಂದಿದೆ.
ನಾನು ಶಂಕರಾಚಾರ್ಯರ ಬಗ್ಗೆ ತಿಳಿದೇ ಇರಲಿಲ್ಲ. ಈ ನಾಟಕದಿಂದ ಕೆಲವು ಅಂಶಗಳು ತಿಳಿಯಿತು. ಅಂಗವಿಕಲರದ್ದು ನಮ್ಗೆ ಗೊತ್ತಿರಲಿಲ್ಲ. ದೇಹ ಬೇರೆ, ಆತ್ಮ ಬೇರೆ ಅನ್ನೋದು ಅಂಗವಿಕಲರಿಂದ ಗೊತ್ತಾಯ್ತು. ಈ ಥರ ನಾಟಕಗಳು ಹೆಚ್ಚೆಚ್ಚಿಗೆ ಬರಬೇಕು.
ಯಾಕಂದ್ರೆ ಈ ಕಾಲದಲ್ಲಿ ಮಕ್ಕಳಿಗೆ ಇದರಲ್ಲಿ ಇಂಟ್ರೆಸ್ಟ್ ಎಲ್ಲ ಕಡಿಮೆ, ಅಯ್ಯೋ ಏನಾಗುತ್ತೆ ರಂಗ ಇದೆಲ್ಲ ಪೇರೆಂಟ್ಸ್ ಎಂಕರೇಜ್ ಮಾಡಲ್ಲ. But his father to appreciate his father first, because he's encouraging such this type of art. ಇದಕ್ಕೆಲ್ಲ ನಾಟಕಕ್ಕೆ ಪ್ರೋತ್ಸಾಹ ಕೊಡೋ ಪೇರೆಂಟ್ಸ್ ಕಡಿಮೆ ಇದ್ದಾರೆ ಈ ಕಾಲದಲ್ಲಿ. ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ಅವನು ಅಷ್ಟು ಬೆಳೆದ.
ಇದು ಒಬ್ಬ 10th ಓದ್ತಕ್ಕಂಥ ಹುಡುಗ 5 ಪಾತ್ರಗಳನ್ನ, ಪೌರಾಣಿಕ ಪಾತ್ರಗಳನ್ನ ಮಾಡಿದ್ದಾನೆ. ಲಾಸ್ಟ್ 2 ಪಾತ್ರಗಳಂತೂ ನನಗೆ ಬಹಳ ಇಷ್ಟ ಆಯಿತು. ಒಂದು ಶಂಕರಾಚಾರ್ಯದ್ದು, ಮತ್ತೆ ಅದಕ್ಕಿಂತ ಮತ್ತೆ ಅಷ್ಟಾವಕ್ರ. ಓವರ್ ಆಲ್ ಒಬ್ಬ 10th standard ಹುಡುಗ ಮಾಡಿರೋದ್ರಿಂದ ತುಂಬಾ ಖುಷಿ ಆಯಿತು. ಆ ವಯಸ್ಸಿಗೆ 5 ಪಾತ್ರಗಳನ್ನು ನಿಭಾಯಿಸಿರೋದು.
ನಾನು ಫಸ್ಟ್ ಟೈಮ್ ನೋಡಿದೆ, ಗೋಕುಲ್ ಇಷ್ಟು ಚೆನ್ನಾಗಿ ಆಕ್ಟ್ ಮಾಡ್ತಾನೆ ಅಂತ ನನಗೆ ಗೊತ್ತಿರ್ಲಿಲ್ಲ. ರಘುನಂದನ್ ನನಗೆ ಆತ್ಮೀಯರು. ಅವ್ರ ರೀತಿಯ ಒಂದು ನಟನೆ ಇದೆ. ಪಂಚಗವ್ಯ 5 ಪಾತ್ರಗಳನ್ನ ಒಬ್ಬ ಹುಡುಗ, ಇನ್ನ ಚಿಕ್ಕ ವಯಸ್ಸಿನ ಹುಡುಗ ಒಂದು ವೇದಿಕೆಯಲ್ಲಿ ಜೀವವನ್ನು ತುಂಬ್ತಾನೆ ಆ ಪಾತ್ರಗಳಿಗೆ ಅಂದ್ರೆ ಅದೆಷ್ಟು ಚೆನ್ನಾಗಿತ್ತು ಅಂದ್ರೆ, ನನ್ನ ಮೊಮ್ಮಗನಿಗೆ ಈಗ 2 ವರ್ಷ 4 ತಿಂಗಳು, ಅವನು ಕೂಡ ಮಧ್ಯೆ ಮಧ್ಯೆ ಚಪ್ಪಾಳೆ ಹಾಕ್ತಿದ್ದ, ಅಷ್ಟು ಸೊಗಸಾಗಿತ್ತು. ಪೌರಾಣಿಕ ಪಾತ್ರಗಳಿಗೆ ಜೀವ ತುಂಬೋದು ಅಷ್ಟು ಸುಲಭದ ಮಾತಲ್ಲ. ಅವನ ಧ್ವನಿಯ ಏರಿಳಿತಗಳು ಮತ್ತು ಅವನ ಮಾತು, ಅವನ ಆಂಗಿಕ ಭಾಷೆ, ಅವನ ಬಾಡಿ ಲ್ಯಾಂಗ್ವೇಜ್ ಅದೆಲ್ಲವೂ ಕೂಡ ಫಿಟ್ ಫಾರ್ ಕಲ್ಚರ್ ಅಂತ ಅನ್ನೋಂಗಿತ್ತು.
ಇವತ್ತಿನ ಕಾಲಕ್ಕೆ ಪೌರಾಣಿಕ ನಾಟಕ ಎಷ್ಟು ಪ್ರಸ್ತುತ ಅಂತ ಬಂದಾಗ ಈ ನಾಟಕನ ನೋಡ್ಬೇಕು ಅಂತ ನನಗೆ ತುಂಬಾ ಅನಿಸ್ತು. ಯುವಕರು ಹೆಚ್ಚಾಗಿ ಈ ಕಡೆ ಆಕರ್ಷಣೆ ಒಳಗಾಗ್ಬೇಕು. ಯಾಕೆಂದ್ರೆ ನಮ್ಮ ಪರಂಪರೆಯಲ್ಲಿರೋ ಜ್ಞಾನ ಇದೆಯಲ್ಲ, ಅದು ಇವತ್ತಿನ ಏನು ಆಧುನಿಕ ತಂತ್ರಜ್ಞಾನ ಕೊಡದೇ ಇರುವಂಥದ್ದು. ಆದ್ರೆ ಗೂಗಲ್ನಲ್ಲಿ ಹುಡುಕಿದ್ರು ಸರ್ಚ್ ಮಾಡಿದ್ರು ಸಿಗದೇ ಇರುವಂತಹ ಜ್ಞಾನವನ್ನು ಕೊಡುವಂಥದ್ದು. ಪ್ರತಿಯೊಂದು 5 ಪುರಾಣದ ಪಾತ್ರಗಳನ್ನು ತಗೊಂಡು ಅವ್ರು ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ.
ಪಂಚ ಪಾತ್ರಗಳು, ಅಲ್ಲಿ ಅಪ್ಪ ಮಕ್ಕಳು ಪಾತ್ರಗಳು ಇದೆ. ಪಂಚಪಾತ್ರ ಅನ್ನೋದು ಬರೀ ಐದೇ ಇಲ್ಲ, ಅದು 16 ಪಾತ್ರಗಳ ಧ್ವನಿ, ರಸ ಎಲ್ಲ ತುಂಬಿದೆ. ಆ ಪಾತ್ರಗಳ ರಚನೆಯೊಳಗೆ ಅಭಿನಯ ಇದೆಯಲ್ಲ, ಆಂಗಿಕ ಅಭಿನಯ, ಅದು ನಿಜವಾದ ಹೃದಯವಂತ ಕಲಾವಂತಿಕೆಯ ಕಲದ ಜೀವರಸ ಅದರಲ್ಲಿ ತುಂಬಿದೆ. ಅದರಲ್ಲಿ ಅಷ್ಟವಕ್ರನ ಪಾತ್ರ ಎಂಥ ನೋಡುಗರನ್ನು ಕೂಡ, ಎಂಥವರನ್ನೂ ಕೂಡ ಸೆಳೆಯುವಂಥ ಅಭಿನಯ. ಅಂತ ಅಭಿನಯಗಳಿಗೆ ಭಕ್ತ ಪ್ರಹ್ಲಾದನ ಪಾತ್ರ ಇರ್ಬೋದು, ಧ್ರುವ ಪಾತ್ರ ಇರ್ಬೋದು, ಶಂಕರಾಚಾರ್ಯ, ಹೀಗೆ ಅಲ್ಲಿರುವ ಎಲ್ಲ ಪಾತ್ರಗಳು ನೋಡಲಿಕ್ಕೆ ಸಂತೋಷ, ಸೊಗಸು, ನೋಡುಗನಿಗೆ ಅದೊಂದು ಅಗಮ್ಯ ಅಂತೀವಲ್ಲ ಹಾಗಿದೆ.
ನಶಿಸಿ ಹೋಗ್ತಾ ಇರ್ತಕ್ಕಂಥ ಪೌರಾಣಿಕ ಕಥೆಗಳನ್ನ ಈಗಿನ ಯುವಕರು ಅಳವಡಿಸ್ಕೊಂಡಿರೋದು ತುಂಬಾ ಸಂತೋಷದ ವಿಚಾರ.
ಇದು ಏಕಪಾತ್ರಾಭಿನಯ ಅಂತಂದ್ರೆ ಇದು ಅಷ್ಟು ಸುಲಭದ ಆಕ್ಟಿಂಗ್ ಅಲ್ಲ ಇದು. ಯಾಕೆ ಅಂತಂದ್ರೆ ಎಲ್ಲಾ ಭಾವನೆಗಳನ್ನ ಪಾತ್ರಗಳಿಗೆ ಅನುಸಾರವಾಗಿ ಎಲ್ಲಾ ಭಾವನೆಗಳನ್ನ, ಅಭಿನಯವನ್ನ, ಮ್ಯಾನರಿಸಮ್ನ ಮಿಕ್ಸ್ ಮಾಡಿ ಮಾಡುವಂತ ಒಂದು ಇದು ಏಕಪಾತ್ರ ಅಭಿನಯದ ಒಂದು ಪ್ರದರ್ಶನದ ಒಂದು ಕಲೆ ಇದು. ಇದನ್ನ ಒಂದು ಸಮರ್ಥವಾಗಿ ನಿರ್ವಹಿಸಿದ್ದಾನೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಈಗ ಸಣ್ಣ ವಯಸ್ಸು, ಈ ಸಣ್ಣ ವಯಸ್ಸಲ್ಲಿ ಇಂಥ ಒಂದು ಇಂಟ್ರೆಸ್ಟ್ ಮಾಡೋದಿದೆಯಲ್ಲ, ಅದು ತುಂಬಾ ಗ್ರೇಟ್. ಅದು ಕೂಡ ಈ ಪೌರಾಣಿಕದ ಎಲ್ಲ ಅಂಶಗಳನ್ನು ಇಟ್ಕೊಂಡು, ಆಮೇಲೆ ಡ್ರೆಸ್ ಚೇಂಜ್ ಮಾಡೋದು, ಆಕ್ಟಿಂಗ್ನ ವೇರಿಯೇಷನ್ ಮತ್ತು ಆ ಸ್ಪೀಚ್ಗಳು ಯಾವ್ಯಾವ ಥರ ಇರುತ್ತೆ, ಇವರು ಕಂಪ್ಲೀಟ್ ಪೌರಾಣಿಕದ ಒಂದು ಕಥಾಭಾಗವನ್ನು ಇಟ್ಕೊಂಡು ಮಾಡಿದ್ರು. ನಿಜವಾಗಿ ತುಂಬಾ ಇಂಥ ಒಂದು ಬಾಲ ಪ್ರತಿಭೆ ಸಿಗೋದು ನಮ್ಗೆ ತುಂಬಾ ಕಷ್ಟ.
ಅಷ್ಟು ಚಿಕ್ಕ ವಯಸ್ಸಿನಲ್ಲೇ ಈ ಐದು ಪಾತ್ರಗಳನ್ನು ನಿಭಾಯಿಸೋದಿದೆಯಲ್ಲ, ಅದು ತುಂಬಾ ಕಷ್ಟಕರವಾದಂಥದ್ದು. ತುಂಬಾ ಇನ್ವಾಲ್ವ್ಮೆಂಟ್ ಇತ್ತು, ಮತ್ತೆ ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ತುಂಬಾ ಚೆನ್ನಾಗಿತ್ತು, ಇಂಟೋನೇಷನ್ಸ್ ಚೆನ್ನಾಗಿತ್ತು. ಬಟ್ ಇನ್ನೂ ಮುಂದುವರಿಯಂತ ವಯಸ್ಸಿದೆ. ಅದರಿಂದ ನಾಟಕ ಇದು ಒಳ್ಳೆ ಪ್ರಯೋಗ, ಒಳ್ಳೆ ಪ್ರಯೋಗ. ಐದು ಪಾತ್ರಗಳನ್ನ ಮಾಡಿರೋದು ನನಗಂತೂ ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ಇವತ್ತು ಜನ.
ಇದೇ ಫಸ್ಟ್ ನೋಡಿದ್ದೀನಿ ನಾನು ಡ್ರಾಮಾ. ಅದು ಬಾಲ ಪ್ರತಿಭೆಯಲ್ಲಿ ಗುರುಕುಲ, ಅದರಲ್ಲಿ ಎರಡು ಮಾತಿಲ್ಲ. ಈಗ ಪ್ರೌಢಾವಸ್ಥೆಗೆ ಬಂದ ಮೇಲೆ ಅವ್ರದ್ದು ಆಸೆ ಹಿಂದೆ ಅವ್ರ ತಂದೆ ಬರೆದಿರೋ ನಾಟಕ ಮತ್ತು ಪಂಚಗವ್ಯ ಅಂದ್ರೆ ಐದು ಪಾತ್ರಗಳನ್ನು ಅದ್ಭುತವಾಗಿ ನಟಿಸಿ ಕೊನೆಗೆ ಜೀವನದ ಎಲ್ಲಾ ಒಂದು ಪಾತ್ರಗಳನ್ನು ಮುಗಿಸಿ ಶಂಕರಾಚಾರ್ಯರಾದಾಗ ಒಂದು ದಿವ್ಯಾನುಭವ ಎಲ್ಲರಿಗೂ ಅದು ಅನುಭವ ಆಗತ್ತೆ. ಅಷ್ಟು ಚೆನ್ನಾದ ಒಂದು ನಟನೆ ಮತ್ತು
ಪ್ರತಿಭೆ. 1 ಗಂಟೆ 20 ನಿಮಿಷದಲ್ಲಿ 5 ಪಾತ್ರಗಳನ್ನ ನಿಭಾಯಿಸಿ ಅವನು ಇವತ್ತು ಸೈ ಎನ್ಸ್ಕೊಂಡಿದ್ದಾನೆ. ಆ ಪಾತ್ರಗಳು ವಿಭಿನ್ನವಾಗಿರೋದ್ರಿಂದ ಎನರ್ಜಿ, ತುಂಬಾ ಎನರ್ಜಿ ಬೇಕು. ಆ ಎನರ್ಜಿನ ಅವನು ಸಂಗೋಪನೆಗೊಳಿಸ್ಕೊಂಡು ಬಹಳ ನಮ್ಮ ಅಭಿಮಾನಕ್ಕೆ ಅವನು ಒಳಗಾಗಿದ್ದಾನೆ. ಹಾಗಾಗಿ ಅವನು ಆಯ್ಕೊಂಡಿರೋಂಥ ಪಾತ್ರಗಳು ಪ್ರಹ್ಲಾದ ಇರ್ಬೋದು, ಧ್ರುವ ಮತ್ತು ನಚಿಕೇತ, ಇವೆಲ್ಲವೂ. ಕೊನೆಗೆ ಶಂಕರಾಚಾರ್ಯರು ಬರ್ತಾರೆ. ಅದರಲ್ಲೂ ಆ ಅಷ್ಟಾವಕ್ರನ ಪಾತ್ರದಲ್ಲಂತೂ ಅವನು ಎಷ್ಟು ಎನರ್ಜಿ ಹಾಕಿದ್ದಾನೆ ಅಂತಂತಂದ್ರೆ ಅದ್ಭುತ. ಹಾಗಾಗಿ ಮುಂದೆ ಅವನು ವಿದ್ಯೆಯನ್ನು ಕಲಿತಾ, ನಾಟಕವನ್ನು ಏಕಕಾಲದಲ್ಲಿ ಕಲಿತಾ, ಅದನ್ನ ಬೇರೊಂದು ಲೆವೆಲ್ಗೆ ಅವನು ತಗೊಂಡು ಹೋಗ್ತಾನೆ. ನಮ್ಮ ಕರ್ನಾಟಕದಲ್ಲಿ ಅವನು ಅದ್ಭುತವಾದ ಒಬ್ಬ ನಟನಾಗಿ ಹೊರಹೊಮ್ಮದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳಿ ಇವತ್ತಿನ ನಾಟಕ ಅದನ್ನ ಸಾಧಿಸಿ ತೋರಿಸಿದೆ.
ಈ ನಾಟಕಗಳು ನೋಡೋದ್ರಿಂದ, ಮಾಡೋದ್ರಿಂದ ನಿಮ್ಗೆ ಎಷ್ಟು ಪ್ರಯೋಜನ ಇದೆಯೋ, ಒಂದು ಮಾನವೀಯತೆಯನ್ನ ನೀವು ಎಷ್ಟು ಚೆನ್ನಾಗಿ ನೀವು ಪ್ರಚಾರ ಮಾಡ್ತೀರೋ, ನೋಡೋದ್ರಿಂದನೂ ಅಷ್ಟೇ ಒಂದು ಮಾನವೀಯತೆ ಇರ್ಬೋದು, ನಮ್ಮ ಅನೇಕ ಜ್ಞಾನಗಳು ನಮ್ಗೆ ಲಭ್ಯ ಆಗುತ್ತೆ.
ಹೀಗೆ ಅವನು ಮುಂದುವರೆದ್ರೆ ಒಂದು ದೊಡ್ಡ ನಟ ಆಗೋಕ್ಕೆ
ಸಹಕಾರಿ.
ಆ ಮನುಷ್ಯ ಗೋಕುಲ ಅವನು ಒಳ್ಳೆಯ ಅಭಿನಯವನ್ನು ನೀಡಿದ್ದಾನೆ. ಅವನಿಗೆ ಉತ್ತಮ ಭವಿಷ್ಯ ಇದೆ. ತುಂಬಾ ಚೆನ್ನಾಗಿ ಮೂಡಿಬಂದಿದೆ. ಎಲ್ಲರಿಗೂ ಖುಷಿ ಕೊಡುವಂತ ಇದು. ಅದರಲ್ಲಿ ಈ ಆಯ್ಕೊಂಡಿರುವ ವಸ್ತುಗಳು ಪೌರಾಣಿಕ ಕಥಾಪ್ರಸಂಗಗಳಾದ್ರಿಂದ ಅದೇ ಚೌಕಟ್ಟಿನಲ್ಲಿ ಹೋಗಬೇಕಾಗುತ್ತೆ. ಅದನ್ನು ಬಿಟ್ಟು ಬೇರೆ ಆಚೆ ಈಚೆ ಹೊರಳೋದಕ್ಕೆ ಸಾಧ್ಯ ಆಗುದಿಲ್ಲ. ಆ ಚೌಕಟ್ಟಿನೊಳಗೆ ಆತ ಯಶಸ್ವಿಯಾಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನಮಸ್ಕಾರ.
ಬಹಳ ಸಂತೋಷ ಆಯಿತು ನೋಡಿ.
ಈ ಸಂಬಂಧಗಳಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಖುಷಿ ಆಯ್ತಪ್ಪ. ನಾನು ತುಂಬಾ ನಾಟಕಗಳು ನೋಡ್ತೀನಿ, ಬಟ್ ಈ ತರದ್ದು ಚಿಕ್ಕ ಮಗು ಟ್ಯಾಲೆಂಟ್ ತುಂಬಾ ಇದೆ.
ಏಕ ವ್ಯಕ್ತಿಯ ಪಾತ್ರದಿಂದ ಇಡೀ ರಾಷ್ಟ್ರ ಪ್ರಜ್ಞೆ ಡೆವಲಪ್ ಆಗ್ತಾ ಹೋಗುತ್ತೆ. ಆ ಥರದ ಕಲೆ ಸತ್ವ ಶೌರ್ಯದಲ್ಲಿ ಇರೋದ್ರಿಂದ ನೋಡೋದಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಅದು ನನಗೂ ಕೂಡ ಆ ಹೆಮ್ಮೆಯ ಸಂತೋಷ ಆಗಿದೆ. ಅದಕ್ಕಾಗಿ ಸೌಹೃದಯವನ್ನು ಮತ್ತೆ ನಿಮ್ಮ ಎಲ್ಲ ಕಲಾ ತಂಡಗಳನ್ನು ಮತ್ತೆ ಲೇಖಕರಾಗಿ, ನಾಟಕಕಾರರಾಗಿ, ಕವಿಯಾಗಿ, ಯಶಸ್ವಿ ಕವಿಯಾಗಿ ಬೆಳೀತಿರುವಂಥ ಆ ರಘುನಂದನ್ ಬೇಲೂರು ಅವರನ್ನ ತುಂಬ ಪ್ರೀತಿಯಿಂದ ನಾನು ನೆನ್ಕೊಳ್ತೀನಿ. ನಿಮ್ಗೆಲ್ಲರೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಒಳ್ಳೆ ಭವಿಷ್ಯ ಇದೆ, ಖಂಡಿತ ಒಳ್ಳೇದಾಗ್ಲಿ. ನಾಡಿನಾದ್ಯಂತ ಅಷ್ಟೇ ಅಲ್ಲ, ದೇಶಾದ್ಯಂತ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಅವನು ಒಳ್ಳೆ ಹೆಸರನ್ನು ಮಾಡಲಿ ಅಂತ ಹೇಳಿ ನಾನು ಅವನಿಗೆ ಗುಡ್ ವಿಶಸ್ ಹೇಳ್ತೀನಿ. ತುಂಬಾ ಚೆನ್ನಾಗಿತ್ತು, ಖುಷಿ ಆಯ್ತು.
ಮುಂದೆ ಒಳ್ಳೆ ಭವಿಷ್ಯ ಇದೆ, ಧಾರಾಳವಾಗಿ ಹೇಳ್ಬೋದು ನನ್ನ ಪ್ರಶ್ನೆ.
ಇನ್ನು ಎತ್ತರ ಎತ್ತರಕ್ಕೆ ಬೆಳೆಯಲಿ. ಈ ನಾಟಕ ಕರ್ನಾಟಕ ಅಲ್ಲದೆ ಹೊರ ರಾಜ್ಯ, ಸಾಧ್ಯವಾದರೆ ಹೊರದೇಶಕ್ಕೂ ಹೋಗಿ ತಲುಪುವಂತಾಗ್ಲಿ ಅನ್ನೋದು ನನ್ನ ಆಶಯ. ಗೋಕುಲ್, ಹೀಗೆ ನಿರಂತರವಾಗಿರು. ಮನಸ್ಸುಂಬಿ ನಿನ್ನ ಹಾರೈಸ್ತೀನಿ. ನಮಸ್ಕಾರ.
ಎಲ್ಲ ಸೂಚನೆಗಳು ಕಾಣುತ್ತೆ. ಅವ್ನು ಒಳ್ಳೇದಾಗಲಿ. ಧನ್ಯವಾದ.
ಬಾಲ ಪ್ರತಿಭೆ ಈಗಲೇ ಕಾಣ್ತಾ ಇದೆ, ಅದು ಮುಂದುವರಿಯಲಿ, ಅದು ಗುಡ್ ಚೆನ್ನಾಗಿ ಮಾಡಲಿ ಅಂತ ನಾನು ಹೇಳ್ತೇನೆ.
Thank you so much.
Gokula
ಡೈರೆಕ್ಟರ್ಗೆ, ಅವ್ರ ತಂದೆಗೆ, ಅವನಿಗೆ, ಎಲ್ರಿಗೂ ನನ್ನ ಶುಭಾಶಯಗಳು.
ಗೋಕುಲ್ ಸಹೃದಯನಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟ.
ಅಭಿನಯ ತುಂಬಾ ಚೆನ್ನಾಗಿತ್ತು.
ನನಗೆ ನಿಜವಾಗ್ಲೂ ಕೂಡ ಸಂತೋಷ ಆಗಿದೆ.
ಚಂದ ಇದೆ ಅಷ್ಟೇ.
Thank you.
Kannada ರಂಗಭೂಮಿಯ ಪರವಾಗಿ ಮತ್ತೆ ನಮ್ಮ ರಂಗಚಿನ್ನಿಯರ ಪರವಾಗಿ, ಮೈಸೂರಿನ ಕಲಾವಿದರ ಪರವಾಗಿ, ಮೈಸೂರಿನ ಸಂಘಟಕರ ಪರವಾಗಿ ನಾವು ಅವನಿಗೆ ಧನ್ಯವಾದಗಳನ್ನ ಅರ್ಪಿಸಲೇಬೇಕು. ನಿಜವಾಗೂ ಅವನು ಮುಂದಿನ ದಿನಗಳಲ್ಲಿ ಒಳ್ಳೆ
ಕನ್ನಡ ರಂಗಭೂಮಿಯ ಭರವಸೆಯ ನಟ.
ಜೊತೆಗೆ ನಮ್ಮ CGK ಅವರ ನೆನಪಲ್ಲಿ ಆ ಮಗು ಪಾತ್ರ ಮಾಡಿರೋದು ನಿಜವಾಗೂ ನಮಗೆ ಬಹಳ ಸಂತೋಷ ಕೊಟ್ಟಿದೆ. ಗೋಕುಲ ಹೃದಯನಿಗೆ ಆಲ್ the best ಹೇಳ್ತಾ ನಾನು ತಿಳಿಸ್ತಾ ಇದ್ದೀನಿ. ಧನ್ಯವಾದ.